ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರೂ ಕೂಡ ಸವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕವಾದಂಥ ಸ್ವಾಗತ. ನಾವಿಂದು ನೀವು ಮೂವತ್ತು ದಿನ, ಮೂರು ತಿಂಗಳು, ಆರು ತಿಂಗಳು ಹಾಗೆ ಒಂದು ವರ್ಷಗಳ ಕಾಲ ಸಕ್ಕರೆಯ ಸೇವನೆಯನ್ನು ಕಡಿಮೆ ಮಾಡಿದರೆ ನಮ್ಮ ದೇಹದಲ್ಲಿ ಏನೆಲ್ಲ ಅದ್ಭುತಗಳು ನಡೀತವೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋ ಕೊನೆವರೆಗೂ ನೋಡಿ, ತುಂಬ ಆಶ್ಚರ್ಯವನ್ನು ಪಡ್ತೀರ. ಹಾಗಾದರೆ ಸಕ್ಕರೆ ಅಂದರೆ ಯಾವ ರೀತಿಯ ಸಕ್ಕರೆಯನ್ನು ನಾವು ಬಿಡಬೇಕು ಅನ್ನೋದನ್ನು ನೋಡೋಣ. ಸಕ್ಕರೆ ಅಂದರೆ ಟೀ ಕಾಫಿಯಲ್ಲಿ ಹಾಕುವಂಥ ಸಕ್ಕರೆ, ಹಾಗೆ ಬಿಸ್ಕೆಟು, ಬನ್ನಲ್ಲಿ, ಕೂಲ್ ಡ್ರಿಂಕ್ಸಲ್ಲಿ, ಚಾಕೊಲೇಟಲ್ಲಿ, ಐಸ್ ಕ್ರೀಮಲ್ಲಿ, ಸಿಹಿ ತಿಂಡಿ ಇಂಥವುಗಳಲ್ಲಿ ಹಾಕುವಂಥ, ಹಾಗೆ ಹಾರ್ಡೆಡ್ಡಾಗಿ ಹಾಕುವಂಥ ಸಕ್ಕರೆಗಳು, ಈ ಎಲ್ಲ ಸಕ್ಕರೆಯನ್ನು ನಾವು ಸಕ್ಕರೆ ಅಂತ ಪರಿಗಣಿಸೋಣ. ಒಂದು ವೇಳೆ ನಾವು ಮೂವತ್ತು ದಿನ ಸಕ್ಕರೆಯ ಸೇವನೆಯನ್ನು ಬಿಟ್ಟರೆ ಏನೆಲ್ಲ ಪ್ರಯೋಜನ ಆಗುತ್ತೆ ಅನ್ನೋದನ್ನು ಈಗ ನೋಡೋಣ. ಮೂವತ್ತು ದಿನ ನಾವು ಸಕ್ಕರೆಯನ್ನೇನಾದರೂ ಬಿಟ್ಟರೆ ತೂಕ ಸಹಜವಾಗಿ ಕಡಿಮೆ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ನಮ್ಮ ದೇಹ ಸ್ಟೋರ್ ಆಗಿರುವಂಥ ಫ್ಯಾಟನ್ನು ದೇಹ ಬರ್ನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗುತ್ತೆ. ಸ್ಟೋರ್ ಇರೋಂಥ ಫ್ಯಾಟು ನಿಧಾನವಾಗಿ ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ನಮ್ಮ ಚರ್ಮದಲ್ಲಿ ಕಾಂತಿ ಹಾಗೆ ಗ್ಲೋ, ಕ್ಲೀನ್ನೆಸ್ಸು ಚೆನ್ನಾಗಿ ಕಾಣ್ತಾ ಹೋಗುತ್ತೆ. ಪಿಂಪಲ್ಸ್ ಇದ್ದರೆ ಅವು ಕಡಿಮೆ ಆಗ್ತಾ ಹೋಗ್ತವೆ. ಕಪ್ಪು ಪಿಂಪಲ್ಸು ಅಥವಾ ಕಪ್ಪು ಕಲೆಗಳಿದ್ದರೆ ಅವು ಮಾಯ ಆಗ್ತಾ ಹೋಗ್ತವೆ. ಹಾಗೆ ಮುಖದಲ್ಲಿ ಹೊಳಪು ಬರುತ್ತೆ. ಏನಾದರೂ ಚರ್ಮ ರೋಗಗಳಿದ್ದರೆ ಅವು ಗುಣ ಆಗೋದಕ್ಕೆ ಪ್ರಾರಂಭವಾಗ್ತವೆ. ಹಾಗೆ ಬ್ಯಾಕ್ಟೀರಿಯಾ ಮತ್ತು ಫಂಗಸ್ ಏನಾದರೂ ದೇಹದಲ್ಲಿ ಗ್ರೋತ್ ಆಗ್ತಾ ಇದ್ದರೆ ಚರ್ಮದಲ್ಲಿ ಅವುಗಳ ಬೆಳವಣಿಗೆ ಕಡಿಮೆ ಆಗ್ತಾ ಬರುತ್ತೆ. ಇನ್ನೊಂದು, ಈ ಸಕ್ಕರೆಯನ್ನು ನಾವೇನಾದರೂ ಮೂವತ್ತು ದಿನ ಬಿಟ್ಟರೆ ನಮ್ಮಲ್ಲಿ ಶಕ್ತಿ ಹೆಚ್ಚುತ್ತೆ. ಮತ್ ಯಾವ ರೀತಿಯಾಗಿ ಅಂದರೆ ಮಧ್ಯಾಹ್ನದಲ್ಲಿ ಏನಾದರೂ ಸುಸ್ತಾಗ್ತಾ ಇದ್ದರೆ ಆ ಸುಸ್ತಾಗುವಂಥ ಪ್ರಮಾಣ ಕಡಿಮೆ ಆಗ್ತಾ ಬರುತ್ತೆ. ಮೊದಲು ಏಕೆ ಸುಸ್ತಾಗ್ತಿರುತ್ತೆ ಅಂದರೆ ನಾವು ಸಕ್ಕರೆಯನ್ನು ತಿಂದಾಗ ಒಂದೇ ಸಾರಿ ಎನರ್ಜಿ ಅಥವಾ ಗ್ಲೂಕೋಸ್ ಪ್ರಮಾಣ ದೇಹದಲ್ಲಿ ಜಾಸ್ತಿ ಆಗ್ತಾ ಇರುತ್ತೆ. ಆಟೋಮೆಟಿಕ್ಕಾಗಿ ಬರ್ತಾ ಬರ್ತಾ ಇನ್ಸುಲಿನ್ ಬಿಡುಗಡೆ ಆದಾಗೆ ಅದು ಬೇಗ ಕ ಕಡಿಮೆ ಆಗಿ ನಮಗೆ ಸುಸ್ತಿನ ಒಂದು ಅನಿಸುವಿಕೆ ಆಗ್ತಾ ಇರುತ್ತೆ. ಆದರೆ ನಾವು ಈ ಸಕ್ಕರೆಯನ್ನು ಕಡಿಮೆ ಮಾಡ್ತಾ ಬಂದಾಗೆ ನಮಗೆ ಶಕ್ತಿ ಹೆಚ್ಚು ಆದಾಗೆ ಅನ್ನಿಸ್ತಾ ಹೋಗುತ್ತೆ. ಹಾಗೆ ಇನ್ನೊಂದು ಪ್ರಮುಖವಾದ ಪಾಯಿಂಟು, ನಿದ್ರೆಯಲ್ಲಿ ಸುಧಾರಣೆ ಆಗುತ್ತೆ. ನಾವು ಸಕ್ಕರೆಯನ್ನು ಒಂದು ಮೂವತ್ತು ದಿನ ಬಿಟ್ಟು ನೋಡ್ತಾ ಹೋದಾಗೆ ನಮ್ಮ ನಿದ್ದೆಯ ಪ್ರಮಾಣದಲ್ಲಿ ಒಳ್ಳೆ ನಿದ್ದೆ ಬರ್ತಾ ಹೋಗುತ್ತೆ. ಗಾಢ ನಿದ್ರೆಯ ಅನುಭವವನ್ನು ನಾವು ಪಡಿತಾ ಹೋಗ್ಬೋದು. ಬೆಳಗ್ಗೆ ಎದ್ದಾಗ ನಮಗೆ ಫ್ರೆಶ್ನ ಅನುಭವ ಆಗುತ್ತೆ. ಹಾಗೆ ಸಕ್ಕರೆಯನ್ನು ಸೇವಿಸುವಂಥ ಕ್ರೇವಿಂಗ್ಸ್ ಇರುತ್ತಲ್ಲ, ಅದು ಕಡಿಮೆ ಆಗುತ್ತೆ. ಅಂದರೆ ನಾವು ಪದೇ ಪದೇ ಸಿಹಿಯನ್ನು ತಿನ್ನಬೇಕು ಅಂತಕ್ಕಂಥ ಅನಿಸುವಿಕೆ ಕಡಿಮೆ ಆಗ್ತಾ ಹೋಗುತ್ತೆ.
ಬಾಯಿಗೆ ಸ್ವೀಟ್ ಇನ್ನೂ ಏನು ಅಷ್ಟೊಂದು ಮೊದಲು ನಾವು ಆಸೆ ಪಡ್ತಿರ್ತೀವಿ, ಸ್ವೀಟ್ ಬೇಕು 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 ಅಂತ ಅನ್ನಿಸ್ತಿರುತ್ತೆ. ಆದರೆ ಈಗ ಒಂದು ತಿಂಗಳ ಕಾಲ ನಾವು ಸಕ್ಕರೆ ಸೇವನೆಯನ್ನು ಬಿಡ್ತಾ ಹೋದಾಗೆ ನಮಗೆ ಸಕ್ಕರೆಯನ್ನು ತಿನ್ನಬೇಕು ಅನ್ನಿಸುವಿಕೆ ಕಡಿಮೆ ಆಗ್ತಾ ಬರುತ್ತೆ. ಆದರೆ ಸ್ಟಾರ್ಟಿಂಗು ಸಕ್ಕರೆಯನ್ನು ಬಿಟ್ಟಾಗ ಎರಡು ಮೂರು ದಿನಗಳ ನಾಲ್ಕು ದಿನಗಳು ಭಾಳ ಬೇಕು, ಟೀಯನ್ನು ಕುಡಿತಿದ್ದದ್ದು ಕುಡಿಬೇಕು ಕುಡಿಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಹಾಗೆ ನಿಧಾನವಾಗಿ ಬರ್ತಾ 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 ಆ ಕ್ರೇವಿಂಗ್ಸ್ ಅಂದರೆ ಆ ತುಡಿತ, ಸಕ್ಕರೆಯನ್ನು ತಿನ್ನಬೇಕು, ಆ ಸ್ವೀಟ್ನೆಸ್ ಬೇಕು ಬೇಕು ಅನ್ನಿಸೋದು ಕಡಿಮೆ ಆಗ್ತಾ ಬರುತ್ತೆ ಮೂವತ್ತು ದಿನದಲ್ಲಿ. ಈಗ ಮೂವತ್ತು ದಿನಕ್ಕೆ ದೇಹ ನಾವು ನೋಡಿದಾಗ ಒಂದು ಸ್ವಲ್ಪ ಹಗುರತೆ, ಹಾಗೆ ಉಲ್ಲಾಸತನ ಬಂದಿರುತ್ತೆ, ಹಾಗೆ ಫ್ರೆಶ್ ಆಗಿರುತ್ತೆ, ಹಾಗೆ ಎನರ್ಜೆಟಿಕ್ ಆಗಿ ನಾವು ಕಾಣ್ತಾ ಹೋಗ್ತೀವಿ. ಹಾಗೆ ಮೂರು ತಿಂಗಳು ಬಿಟ್ಟರೆ ಏನಾಗುತ್ತೆ ಅನ್ನೋದನ್ನು ಈಗ ಹೇಳ್ತೇನೆ. ಮೂರು ತಿಂಗಳು ನೀವು ಏನಾದರೂ ಸಕ್ಕರೆ ಸೇವನೆಯನ್ನು ಬಿಟ್ಟರೆ ನಮ್ಮಲ್ಲಿ ಗಮನಾರ್ಹವಾದಂಥ ತೂಕ ಇಳಿಕೆ ಕಂಡುಬರುತ್ತೆ. ಸುಮಾರು ನಾಲ್ಕರಿಂದ ಎಂಟು ಕೆ ಜಿಗಟ್ಟಲೆ ನಮ್ಮ ತೂಕ ಕಡಿಮೆ ಆಗೋದನ್ನು ನೀವೇ ಪರಿಶೀಲಿಸ್ಬೋದು. ಹಾಗೆ ಇನ್ಸುಲಿನ್ಸ್ ರೆಸಿಸ್ಟೆನ್ಸು ಕಡಿಮೆ ಆಗುತ್ತೆ. ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂದರೆ ನಮ್ಮ ದೇಹ ಇನ್ಸುಲಿನ್ಗೆ ಪ್ರತಿಕ್ರಿಯೆ ನೀಡೋದು ಏನಾಗುತ್ತೆ, ರೆಸಿಸ್ಟೆನ್ಸ್ ಇರುತ್ತಲ್ಲ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಅಂದರೆ ನಮ್ಮ ದೇಹ ಇನ್ಸುಲಿನ್ಗೆ ಸೆನ್ಸಿಟಿವ್ ಆಗ್ತಾ ಬರುತ್ತೆ. ಇದು ಮುಂದೆ ನಮಗೆ ಯಾರಿಗಾರು ಪ್ರೀ ಡಯಾಬಿಟಿಸ್ ಆಗೋದನ್ನು, ಡಯಾಬಿಟಿಸ್ ಆಗೋದನ್ನು ತಪ್ಪಿಸೋದಕ್ಕೆ ಈ ಒಂದು ಅಂಶ ಪರಿಣಾಮಕಾರಿಯಾಗಿರುತ್ತೆ. ಹಾಗೆ ಬ್ಲಡ್ ಶುಗರ್ ಲೆವೆಲ್ಲು ಯಾವಾಗಲೂ ಸ್ಟೇಬಲ್ ಆಗಿ ಇರುತ್ತೆ. ಸ್ಟೇಬಲ್ ಆಗೋದಕ್ಕೆ ಈ ಒಂದು ಸಕ್ಕರೆಯ ನಿಯಂತ್ರಣ ಸಹಾಯ ಆಗುತ್ತೆ. ಹಾಗೆ ಜೀರ್ಣಕ್ರಿಯೆ ಸುಧಾರಣೆ ಆಗುತ್ತೆ. ಜೀರ್ಣಕ್ರಿಯೆಯಲ್ಲಿ ನಮಗೆ ಆ ಈ ಮೊದಲು ಸಕ್ಕರೆಯನ್ನು ಹೆಚ್ಚು ಸೇವಿಸ್ತಿದ್ದಾಗ ಗ್ಯಾಸ್ ಇರ್ಬೋದು, ಬ್ಲೋಟಿಂಗ್ ಇರ್ಬೋದು, ಹೊಟ್ಟೆಯಲ್ಲಿ ಗುಡುಗುಡು ಶಬ್ದ ಇರ್ಬೋದು, ಅಸಿಡಿಟಿ ಇರ್ಬೋದು, ಹಾಗೆ ಹೊಟ್ಟೆಯಲ್ಲಿ ಜೀರ್ಣಕ್ರಿಯೆಯಲ್ಲಿ ಆಗ್ತಕ್ಕಂಥ ತೊಂದರೆಗಳು ಕಡಿಮೆ ಆಗ್ತವೆ ಈ ಒಂದು ಮೂರು ತಿಂಗಳ ಕಾಲ ನಾವು ಸಕ್ಕರೆಯನ್ನು ಬಿಟ್ಟಾಗ. ತಿಂಗಳು ಸಕ್ಕರೆ ಸೇವನೆಯನ್ನು ಕಡಿಮೆ ಮಾಡಿದಾಗ ನಮ್ಮ ಮೈಂಡ್ನ ಫೋಕಸ್ ಹೆಚ್ಚಾಗುತ್ತೆ, ಏಕಾಗ್ರತೆ, ಗಮನ, ನಮ್ಮ ಮೈಂಡ್ನ ಫ್ರೆಶ್ನೆಸ್ಸು ಹೆಚ್ಚಾಗ್ತಾ ಹೋಗುತ್ತೆ. ಇನ್ನೊಂದು ಪ್ರಮುಖವಾಗಿ ನಮ್ಮಲ್ಲಿಗೆ ಬರ್ತಿರ್ತಕ್ಕಂಥ ಲೈಫ್ ಸ್ಟೈಲ್ ಡಿಸೀಸಸ್ ಅಂದರೆ ಬಿ ಪಿ ಇರ್ಬೋದು, ಕೊಲೆಸ್ಟ್ರಾಲ್ ಇರ್ಬೋದು, ಫ್ಯಾಟಿ ಲಿವರ್ ಇರ್ಬೋದು, ಇಂಥವು ಸುಧಾರಣೆ ಆಗುತ್ತೆ. ಸಕ್ಕರೆಯಲ್ಲಿ ನಾವು ಗ್ಲೂಕೋಸ್ ಅಷ್ಟೇ ಇರೋದಿಲ್ಲ, ಅದರಲ್ಲಿ ಫ್ರುಕ್ಟೋಸ್ ಕೂಡ ಇರುತ್ತೆ. ಆ ಫ್ರುಕ್ಟೋಸು ಡೈಜೆಸ್ಟ್ ಆಗಬೇಕು ಅಂದರೆ ಲಿವರ್ನ ಸಹಾಯ ಬೇಕಾಗುತ್ತೆ. ಹಾಗಾಗಿ ನಾವು ಸಕ್ಕರೆಯನ್ನು ಕಡಿಮೆ ಮಾಡಿದ್ರೆ ಆ ಲಿವರ್ಗೆ ಬೀಳ್ತಕ್ಕಂಥ ಒತ್ತಡ ಇರ್ಬೋದು, ಅದು ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ಸಕ್ಕರೆಯ ಪ್ರಮಾಣ ಕಡಿಮೆ ಮಾಡಿದಾಗೆ ನಮ್ಮ ಲಿವರು ಹೆಚ್ಚು ಚೆನ್ನಾಗಿ ಕೆಲಸ ಮಾಡೋದಕ್ಕಾಗಿ ಸಹಾಯ ಆಗುತ್ತೆ. ಹಾಗೆ ಫ್ಯಾಟಿ ಲಿವರ್ ಆಗೋದು ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ಆರು ತಿಂಗಳು ಸಕ್ಕರೆಯನ್ನು ಬಿಟ್ಟರೆ ಏನೆಲ್ಲ ಬದಲಾವಣೆಗಳು ಆಗುತ್ತೆ ನಮ್ಮ ದೇಹದಲ್ಲಿ ಅನ್ನೋದನ್ನು ನೋಡೋದಾದರೆ, ನಮ್ಮ ದೇಹ ಲೋ ಶುಗರ್ಗೆ ಸಂಪೂರ್ಣ ಅಡಾಪ್ಟ್ ಆಗುತ್ತೆ. ನಮ್ಮ ದೇಹದಲ್ಲಿ ಹೆಚ್ಚು ಶುಗರ್ ಆಗೋದು, ಕಡಿಮೆ ಶುಗರ್ ಆಗೋದು ಆಗೋದಿಲ್ಲ. ನಮ್ಮ ದೇಹ ಒಂದು ಲೆವೆಲ್ಲಿಗೆ ಲೋ ಶುಗರ್ಗೆ ಅಡಾಪ್ಟ್ ಆಗೋದಕ್ಕೆ ಪ್ರಾರಂಭ ಮಾಡುತ್ತೆ. ಕ್ರೇವಿಂಗ್ಸ್ ಆಲ್ಮೋಸ್ಟ್ ಅಂದರೆ ಸಕ್ಕರೆ ಬೇಕು ಬೇಕು ಅನ್ನೋದು ಸುಮಾರು ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆ ಚರ್ಮ ಇನ್ನೂ ಹೆಂಗಾಗಿ ಕಾಣ್ತಾ ಹೋಗುತ್ತೆ. ಏನು ನಮ್ಮ ದೇಹದಲ್ಲಿ ಚರ್ಮದಲ್ಲಿರ್ತಕ್ಕಂಥ ಕೊಲಾಜನ್ ಇರ್ಬೋದು, ಅದು ಹೆಚ್ಚಾಗಿ ನಮ್ಮ ದೇಹದ ಸುಕ್ಕುವಿಕೆ ಇರ್ಬೋದು, ಅದೆಲ್ಲ ಕಡಿಮೆ ಆಗಿ ನಮ್ಮ ದೇಹ ತುಂಬ ಹೆಂಗಾಗಿ ಕಾಣ್ತಾ ಹೋಗುತ್ತೆ. ಹಾಗೆ ಮೆಟಬಾಲಿಸಮ್ ತುಂಬ ಚೆನ್ನಾಗಾಗುತ್ತೆ, ನಮ್ಮ ದೇಹದ ಜೀರ್ಣಕ್ರಿಯೆ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಕ್ಯಾಲೋರಿ ಬರ್ನ್ ವೇಗನೂ ಕೂಡ ಜಾಸ್ತಿ ಆಗುತ್ತೆ. ದೇಹದಲ್ಲಿ ಇರ್ತಕ್ಕಂಥ ಫ್ಯಾಟ್ಗಳ ಸ್ಟೋರೇಜು ಕೂಡ ಕಡಿಮೆ ಆಗುತ್ತೆ. ನಾವು ತುಂಬ ಆರೋಗ್ಯವಾಗಿರ್ತೀವಿ. ಹಾಗೆ ಹೃದಯದ ಆರೋಗ್ಯನೂ ಕೂಡ ಸುಧಾರಣೆ ಆಗುತ್ತೆ. ಗುಡ್ ಕೊಲೆಸ್ಟ್ರಾಲ್ನ ಪ್ರಮಾಣ ಜಾಸ್ತಿ ಆಗುತ್ತೆ. ಬ್ಯಾಡ್ ಕೊಲೆಸ್ಟ್ರಾಲ್ನ ಪ್ರಮಾಣ ನಾವು ಮೂರು ಆರು ತಿಂಗಳ ಕಾಲ ಸಕ್ಕರೆಯನ್ನು ಬಿಟ್ಟಾಗ ಬ್ಯಾಡ್ ಕೊಲೆಸ್ಟ್ರಾಲು ಕೂಡ ಕಡಿಮೆ ಆಗುತ್ತೆ. ಹಾಗೆ ನಮ್ಮ ಮೈಂಡ್ ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ, ಮನಸ್ಸು ಶಾಂತವಾಗಿರುತ್ತೆ. ಹಾಗೆ ಮೂಡನ್ನ ಸ್ವಿಂಗ್ಸ್ ಆಗೋದು ಕಡಿಮೆ ಆಗುತ್ತೆ. ಆತಂಕ, ಖಿನ್ನತೆಗಳು ಕೂಡ ಇದರಿಂದ ಕಡಿಮೆ ಆಗ್ತವೆ. ಹಾಗೆ ನೀವು ನಾವು ನೋಡ್ಬೋದು, ಒಂದು ವರ್ಷಗಳ ಕಾಲ ನಾವು ಸಕ್ಕರೆಯನ್ನು ಸೇವನೆಯನ್ನು ಬಿಟ್ಟರೆ ಏನೆಲ್ಲ ಪರಿಣಾಮ ಆಗುತ್ತೆ ಅನ್ನೋದನ್ನು ನೋಡೋದಾದರೆ, ನಮ್ಮ ದೇಹದಲ್ಲಿ ಅತ್ಯಂತ ಮ್ಯಾಜಿಕಲ್ ಲೆವೆಲ್ ಆದಂಥ ರಿಸಲ್ಟು ನಮ್ಮ ದೇಹದಲ್ಲಿ ಕಂಡುಬರುತ್ತೆ. ನಮ್ಮ ದೇಹದ ಬಯಾಲಜಿಕಲ್ ಏಜು ಸುಮಾರು ಎರಡರಿಂದ ಐದು ವರ್ಷಗಳ ಕಾಲ ಕಡಿಮೆ ಆಗುತ್ತೆ. ಅಂದರೆ ಸುಮಾರು ಒಂದು ಮೂವತ್ತು ವರ್ಷ ಇದ್ದರೂ ಒಂದು ಇಪ್ಪತ್ತೆಂಟು ಇಪ್ಪತ್ತೇಳು ಆ ಲೆವೆಲಿಗೆ ಒಂದು ಐದು ವರ್ಷ, ಎರಡು ವರ್ಷ, ಐದು ವರ್ಷಗಳ ಕಾಲ ಕಡಿಮೆ ಆದಂಗೆ ಅಷ್ಟು ಯುವಕ ಯುವತಿಯರಂಗೆ ಕಾಣೋದು ಇದರಿಂದ ಪ್ರಾರಂಭ ಆಗುತ್ತೆ. ಅಂದರೆ ದೇಹದ ಬಯಾಲಜಿಕಲ್ ಏಜ್ ಅಂದರೆ ವಯಸ್ಸು ನಾವು ಇರುವಂಥ ವಯಸ್ಸಿಗಿಂತ ಇನ್ನೂ ಎರಡರಿಂದ ಮೂರು ವರ್ಷ ಕಡಿಮೆ ಆದವ ಒಂದು ಅನುಭವ ನಮ್ಮ ದೇಹದಲ್ಲಿ, ನಮ್ಮ ಚರ್ಮದಲ್ಲಿ ಕಂಡು ಬರ್ತಾ ಹೋಗುತ್ತೆ. ಹಾಗೆ ಶಾಶ್ವತವಾದಂಥ ತೂಕ ನಿಯಂತ್ರಣವನ್ನು ಇದರಲ್ಲಿ ಮಾಡ್ಬೋದು. ನಮ್ಮ ದೇಹ ಹೆಚ್ಚು ತೂಕ ಆಗೋದನ್ನು ನಮ್ಮ ದೇಹ ಆಟೋಮೆಟಿಕ್ಕಾಗಿ ನಿಯಂತ್ರಣ ಮಾಡ್ಕೊಂಡಿರುತ್ತೆ. ಬೊಜ್ಜಿನ ಸಂಗ್ರಹಣೆ ಎಲ್ಲ ಕಡಿಮೆ ಆಗಿರುತ್ತೆ. ನಮ್ಮ ದೇಹ ತುಂಬ ಆರೋಗ್ಯವಾಗಿರುತ್ತೆ. ಹಾಗೆ ಡಯಾಬಿಟಸ್ನ ಅಪಾಯ ತುಂಬ ಕಡಿಮೆ ಆಗುತ್ತೆ. ಯಾರಿಗಾದರೂ ಏನಾದ್ರು ಡಯಾಬಿಟಿಸು, ಪ್ರೀ ಡಯಾಬಿಟಿಸ್ ಇರ್ಬೋದು, ಆನಂತರದ ಡಯಾಬಿಟಿಸ್ ಇರ್ಬೋದು, ಇನ್ಸುಲಿನ್ ರೆಸಿಸ್ಟೆನ್ಸ್ ಇರ್ಬೋದು, ಇದೆಲ್ಲವೂ ಕೂಡ ಕಡಿಮೆಯಾಗಿ ನಮ್ಮ ದೇಹ ಏನಾಗುತ್ತೆ, ಇನ್ನೂ ಒಳ್ಳೆಯ ಸ್ಥಿತಿಗೆ ಬರುತ್ತೆ. ಡಯಾಬಿಟಿಸನ್ನು, ಮಧುಮೇಹ ಕಾಯಿಲೆಯನ್ನು ಸಂಪೂರ್ಣವಾಗಿ ನಿಯಂತ್ರಣ ಕಡೆಗೆ ಒಂದು ವರ್ಷಗಳ ಕಾಲ ಸಕ್ಕರೆ ಬಿಟ್ಟರೆ ನಾವು ಆ ಪರಿಣಾಮವನ್ನು ನಾವು ನೋಡ್ಬೋದು. ಹಾಗೆ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಬಲ ಆಗುತ್ತೆ. ಪದೇ ಪದೇ ನೆಗಡಿ ಆಗ್ತಾ ಇರೋದು, ಪದೇ ಪದೇ ಜ್ವರ ಬರ್ತಾ ಇರೋದು, ಪದೇ ಪದೇ ಏನಾದರೂ ಫಂಗಲ್ ಇನ್ಫೆಕ್ಷನ್ ಇರ್ಬೋದು, ಹಾಗೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇರ್ಬೋದು, ವೈರಸ್ ಇನ್ಫೆಕ್ಷನ್ ಆಗೋದು, ಅವೆಲ್ಲವೂ ಕೂಡ ನಾವು ಒಂದು ವರ್ಷಗಳ ಕಾಲ ಸಕ್ಕರೆ ಸೇವನೆಯನ್ನು ಕಡಿಮೆ ಮಾಡಿದ್ರೆ ಅವೆಲ್ಲವೂ ಕೂಡ ನಿವಾರಣೆ ಆಗ್ತಾ ಬರ್ತವೆ. ಹಾಗೆ ಮೆದುಳಿನ ಆರೋಗ್ಯ ಹೆಚ್ಚುತ್ತಾ ಹೋಗುತ್ತೆ. ಮೆದುಳು ಹೆಚ್ಚು ಚೆನ್ನಾಗಿ ಫೋಕಸ್ ಆಗಿ ಕೆಲಸ ಮಾಡುತ್ತೆ. ಒಳ್ಳೆಯ ಚಿಂತನೆ, ಸ್ಮರಣೆ, ಹಾಗೆ ಮನೋಭಾವ ಹೈ ಕ್ವಾಲಿಟಿ ಕಾನ್ಸಂಟ್ರೇಷನ್ ಕೂಡ ಇಂಪ್ರೂವ್ ಆಗುತ್ತೆ. ಏಕಾಗ್ರತೆಯೂ ಕೂಡ ನಮ್ಮ ಮೆದುಳಿಂದು ಇಂಪ್ರೂವ್ ಆಗುತ್ತೆ. ಮೂಡು ಸ್ವಿಂಗ್ ಆಗೋದು, ಸ್ಟ್ರೆಸ್ ಇರ್ಬೋದು, ಅವೆಲ್ಲವೂ ಕೂಡ ಇದರಿಂದ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆ ದೀರ್ಘಾಯುಷ್ಯವನ್ನು ಹೊಂದ್ಬೋದು. ಕಡಿಮೆ ಸಮಯ ಸಕ್ಕರೆಯನ್ನು ಸೇವಿಸಿದರೆ ನಮ್ಮ ದೇಹದಲ್ಲಿ ಸಕ್ಕರೆ ಕಡಿಮೆ ಮಾಡಿದಾಗ ಕ್ಯಾಲ್ಸಿಯಂ ಅಬ್ಸಾರ್ಪ್ಷನ್ ಜಾಸ್ತಿ ಆಗುತ್ತೆ, ಹಾಗೆಯೇ ಖನಿಜ ಲವಣಗಳ ಅಬ್ಸಾರ್ಪ್ಷನ್ ಜಾಸ್ತಿ ಆಗುತ್ತೆ, ಸಿ ವಿಟಮಿನ್ನ ಅಬ್ಸಾರ್ಪ್ಷನ್ ಜಾಸ್ತಿ ಆಗುತ್ತೆ. ನಮ್ಮ ದೇಹ ಕಬ್ಬಿಣಾಂಶ, ಫೋಲಿಕ್ ಆಸಿಡ್ಗಳನ್ನು ಕೂಡ ಹೆಚ್ಚು ಹೀರಿಕೊಳ್ಳೋದ್ರಿಂದ ನಮ್ಮ ದೇಹದಲ್ಲಿ ರಕ್ತ ಇರ್ಬೋದು, ರಕ್ತನೂ ಕೂಡ ಹೆಚ್ಚಾಗುತ್ತೆ, ಹಾಗೆಯೇ ಮೂಳೆಗಳು ಬಲಿಷ್ಠನೂ ಆಗುತ್ತೆ. ಖನಿಜ ಲವಣಗಳ ಹೀರಿಕೆ ಹೆಚ್ಚಾಗೋದ್ರಿಂದ ನಮ್ಮ ದೇಹ ಸಂಪೂರ್ಣವಾದಂಥ ರೋಗ ನಿರೋಧಕ ಶಕ್ತಿಯನ್ನು ಪಡೆದುಕೊಳ್ಳುತ್ತೆ. ಹಾಗೆ ಸ್ನೇಹಿತರೆ, ಈ ಸಕ್ಕರೆ ನೋಡೋದಕ್ಕೆ ಚಿಕ್ಕದಾಗಿರ್ಬೋದು, ಆದರೆ ಅದರ ಪರಿಣಾಮ ದೊಡ್ಡದಿರುತ್ತೆ. ಅದನ್ನು ನಾವು ಹಿತಮಿತವಾಗಿ ಬಳಸಬೇಕು, ಅಥವಾ ಅದನ್ನು ಹೆಚ್ಚು ನಿಯಂತ್ರಿಸಿದರೆ, ದಿನಾ ಬಳಸುವಂಥ ಆ್ಯಡೆಡ್ ಶುಗರ್ಸನ್ನು, ಹೆಚ್ಚು ಹೆಚ್ಚು ಸಕ್ಕರೆಗಳನ್ನು ನಾವು ಕಡಿಮೆ ಮಾಡಿದರೆ, ನಾವು ಕೇವಲ ಮೂವತ್ತು ದಿನ ಟ್ರೈ ಮಾಡಿ ಇದನ್ನು ನೋಡ್ಬೋದು. ಅದರ ಅದರ ಪರಿಣಾಮಗಳು ನಮಗೆ ಚೆನ್ನಾಗಿ ಅನಿಸಿದ್ರೆ ನಾವು ಅದನ್ನು ಕಂಟಿನ್ಯೂ ಮಾಡ್ಬೋದು. ಈ ರೀತಿಯಾಗಿ ನಾವು ಸಕ್ಕರೆಯನ್ನು ನಿಯಂತ್ರಣ ಮಾಡೋದ್ರಿಂದ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯ ಕೊಡುಗೆಯನ್ನು ಕೊಟ್ಟಂಗಾಗುತ್ತೆ. ನಮ್ಮ ದೇಹ ಹೆಚ್ಚು ವರ್ಷಗಳ ಕಾಲ ತುಂಬ ಚೆನ್ನಾಗಿ ಕೆಲಸ ಮಾಡೋದಕ್ಕೆ ಸಹಕಾರಿಯಾಗುತ್ತೆ.